ಎಲ್ಲರಿಗೂ ನಮಸ್ಕಾರ. nimmastillabro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡುವವರು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಉಪಯುಕ್ತಕರ ಮಾಹಿತಿನ ತಮ್ಮ ಸ್ನೇಹಿತರೊಂದಿಗೆಲ್ಲ ಹಂಚಿಕೊಳ್ಳಿ. ಮತ್ತು ಈ ಒಂದು ವಿಡಿಯೋನ ಲೈಕ್ ಮಾಡೋದ್ರ ಮೂಲಕ ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ. ನೀವು ಎಷ್ಟು ಪ್ರಮಾಣದಲ್ಲಿ ಲೈಕ್ ಮಾಡ್ತೀರೋ ಅಷ್ಟು ಜನಕ್ಕೆ ಯೂಟ್ಯೂಬ್ ಅಲ್ಗೋರಿದಮ್ ಈ ಒಂದು ವಿಡಿಯೋನ ಸಜೆಷನ್ ಆಗಿ ಕೊಡುತ್ತೆ ಅನ್ನುವಂಥ ವಿಚಾರ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದರೆ, ನಮ್ಮ karnataka ರಾಜ್ಯದ kuvempu ಭಾಷಾ ಭಾರತಿ ಪ್ರಾಧಿಕಾರವು ಹೊಸದಾಗಿ ಮರುಮುದ್ರಣ ಮಾಡಿ ನಮ್ಮೆಲ್ಲರಿಗೂ ಸಹ ನಮ್ಮ ಸಂವಿಧಾನದ ನಡಾವಳಿಗಳ ಬಗ್ಗೆ ಮಾಹಿತಿಯನ್ನು ಒದಗಿಸುವಂತಹ 10 ಸಂಪುಟಗಳ ಪುಸ್ತಕಗಳನ್ನು ಹೊರತಂದಿದೆ. ಇದು ಪ್ರತಿ ವರ್ಷವೂ ನಮಗೆ ಜನವರಿ 26ನೇ ತಾರೀಕು ಮತ್ತು ಸ್ವಾತಂತ್ರ್ಯೋತ್ಸವದ ಒಂದು ಸಮಯದಲ್ಲಿ ನಮಗೆ ಇದು ಲಭ್ಯವಿರುತ್ತದೆ. ಆದರೆ ಈಗ ನೀವು online ನಲ್ಲಿ ಸಹ ಇದನ್ನು ಖರೀದಿ ಮಾಡ್ಬೋದು. ಅಷ್ಟೇ ಅಲ್ಲದೆ ನೀವು ಕನ್ನಡ ಸಂಸ್ಕೃತಿ ಇಲಾಖೆಯ ಒಂದು ಜಿಲ್ಲಾವಾರು ಘಟಕದಲ್ಲಿ ನೀವು ಹೋಗಿ ಅದನ್ನು ಖರೀದಿ ಮಾಡ್ಬೋದು ಈ ಪುಸ್ತಕವನ್ನು. ಈ ಒಂದು ಪುಸ್ತಕದಲ್ಲಿ ನಮಗೆ ಆಗಿನ ಒಂದು ಕಾಲಘಟ್ಟದಲ್ಲಿ ಹೇಗೆ ನಮ್ಮ ಸಂವಿಧಾನವನ್ನು ರಚನೆ ಮಾಡಲಾಯಿತು, ಸಂವಿಧಾನದ ರಚನಾ ಸಭೆಯ ಒಂದು ಭಾಷಣಗಳೆಲ್ಲವೂ ಸಹ ಸಂಪುಟಗಳ ಮೂಲಕ ನಮಗೆ ಪರಿಚಯಿಸ್ತಾ ಹೋಗಿದ್ದಾರೆ ಅನ್ನುವಂಥ ವಿಚಾರ. ಇದು ಎಲ್ಲರೂ ಸಹ ತಮ್ಮ ಮನೆಯಲ್ಲಿ ಪರ್ಸನಲ್ library ಯಲ್ಲಿ ಖಾಸಗಿಯಾದಂಥ ಒಂದು ಗ್ರಂಥಾಲಯದಲ್ಲಿ ಇರಿಸಬೇಕಾದಂತಹ ಮತ್ತು ಶಾಲಾ ಕಾಲೇಜುಗಳಲ್ಲೂ ಸಹ ಗ್ರಂಥಾಲಯದಲ್ಲಿ ಇರಬೇಕಾದಂತಹ ಪುಸ್ತಕಗಳ ಪಟ್ಟಿಯಲ್ಲಿ, ಆ ಪುಸ್ತಕದ ಒಂದು ಪೈಕಿಯ ಪಟ್ಟಿಯಲ್ಲಿ ಇದು ಸಹ ಸೇರಬೇಕು ಅನ್ನೋದು ನನ್ನ ಒಂದು ಆಶಯವಾಗಿದೆ. ಇದನ್ನು ಹೇಗೆ ನೀವು online ನಲ್ಲಿ ಖರೀದಿಸಬಹುದು ಅನ್ನೋದನ್ನು ನಾ ಈ ಒಂದು ವಿಡಿಯೋ ಲಿಂಕ್ನಲ್ಲಿ ನಿಮಗೆ ಹೇಳ್ತೀನಿ. ಇಲ್ಲಿ ನೋಡಿ, ಗೂಗಲಲ್ಲಿ ಹೋದ ತಕ್ಷಣ ನೀವು kuvempu ಭಾಷಾ ಭಾರತಿ ಪ್ರಾಧಿಕಾರ ಅಂತ ನೀವು ಟೈಪ್ ಮಾಡಿದ್ರೆ ಸಾಕು. ಅದರಲ್ಲಿ ಮೊದಲನೇ ಒಂದು ಲಿಂಕ್ ಏನಿದೆ ಅದನ್ನು ಓಪನ್ ಮಾಡಿ. ಓಪನ್ ಮಾಡಿದ ಬಳಿಕ ನಿಮಗೆ ಅಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋದಂಗೂ ನಿಮಗೆ ಅಲ್ಲಿ ಪ್ರಕಟಣೆ ಅಂತ ಸಿಗುತ್ತೆ, ಅಥವಾ ಮುದ್ರಣಗಳು ಅನ್ನುವಂಥ ಪ್ರಾಧಿಕಾರದ ಒಂದು ಪಬ್ಲಿಕೇಶನ್ಸ್ ಏನು ಅನ್ನೋದು ಅದರಲ್ಲಿ ಮಾಹಿತಿ ಸಿಗುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದಾಗ ಹಲವಾರು ಪುಸ್ತಕಗಳ ಒಂದು ಪಟ್ಟಿ ಸಿಗುತ್ತೆ. ಅದರ ದರ ಎಲ್ಲದೂ ಸಹ ಅದರಲ್ಲಿ ನಿಗದಿತವಾಗಿದೆ ಅನ್ನುವಂಥ ವಿಚಾರ. ಅಲ್ಲಿ ಸರ್ಚ್ ಬಾರಲ್ಲಿ ಹೋಗ್ಬಿಟ್ಟು ನೀವೇನು ಮಾಡಬೇಕು ಅಂದರೆ, ನಮ್ಮ ಒಂದು ಸಂವಿಧಾನ ಅಂತ ನೀವು ಜಸ್ಟ್ ಕನ್ನಡದಲ್ಲಿ ಟೈಪ್ ಮಾಡಿದ್ರೆ ಸಾಕು, ಈ ಒಂದು ಬೃಹತ್ 10 ಸಂಪುಟಗಳ ಸಂವಿಧಾನದ ಒಂದು ನಡವಳಿಗಳ ಒಂದು ಪುಸ್ತಕ ನಿಮಗೆ ಸಿಗುತ್ತೆ ಅನ್ನುವಂಥ ವಿಚಾರ. ಇದನ್ನು ನೀವು ಕಾರ್ಟಿಗೆ ಹಾಕೊಂಡು online ಮೂಲಕ ನಿಮ್ಮ ಡೆಬಿಟ್ ಕಾರ್ಡ್ ಅಥವಾ UPI ಮೂಲಕ ಸಹ ಪೇಮೆಂಟ್ ಮಾಡಿಕೊಂಡು ನಿಮ್ಮ ಅಡ್ರೆಸ್ಸಿಗೆ ಇದನ್ನು ತರಿಸ್ಕೊಬೋದು ಅನ್ನುವಂಥ ವಿಚಾರ. ಎಲ್ಲರೂ ಸಹ, ನಾನು ಸಹ ಈ ಒಂದು ಪುಸ್ತಕಗಳನ್ನು ಒಂದು 4 ವರ್ಷದ ಹಿಂದೆ ಖರೀದಿ ಮಾಡಿದ್ದೆ. ಅದರ ಒಂದು ವಿಡಿಯೋದ ತುಣುಕನ್ನು ಸಹ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಸುಮಾರು 10 ಸಂಪುಟಗಳುಳ್ಳಂತಹ ನಮ್ಮ ಒಂದು ಸಂವಿಧಾನದ ನಡವಳಿಗಳ ಕುರಿತಾದಂತಹ ಪುಸ್ತಕಗಳನ್ನು kuvempu ಭಾಷಾ ಭಾರತಿ ಪ್ರಾಧಿಕಾರವು ಹೊರತಂದಿದೆ. ಇದನ್ನು ನೀವು ಗಮನಿಸ್ತಾ ಇದ್ದೀರಾ. ಇದು ನಮ್ಮ ಮನೆಯ ಒಂದು ಬುಕ್ ಶೆಲ್ಫ್ನಲ್ಲೂ ಸಹ ಈ ಪುಸ್ತಕ ಇದೆ. ನೀವು ಸಹ ಈ ಒಂದು ಪುಸ್ತಕಗಳನ್ನು ಖರೀದಿ ಮಾಡಿ ಮತ್ತು ನಮ್ಮ ದೇಶವನ್ನು ಕಟ್ಟದಂತಹ ನಮ್ಮ ಹಿರಿಯರನ್ನು ನೆನೆಸಿಕೊಳ್ಳುವಂಥ ಒಂದು ರೀತಿಯಲ್ಲಿ ಅವರಿಗೆ ನಾವು ಸಲ್ಲಿಸಬೇಕಾದಂಥ ಗೌರವಗಳನ್ನು ಈ ಪುಸ್ತಕದ ಮೂಲಕ ಅವರು ಆಡಿದಂತಹ ವಿಚಾರಗಳು, ಮಾತಾಡಿದಂತಹ ಭಾಷಣಗಳು ಎಲ್ಲವನ್ನೂ ಸಹ ನಾವು ಗಮನದಲ್ಲಿಟ್ಟುಕೊಂಡು ಓದಬೇಕಾದ್ರೆ ನಮ್ಮ ಸಂವಿಧಾನದ ಅರಿವು ಸಹ ನಮಗೆ ಮೂಡುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಎಲ್ಲರೂ ಸಹ ಈ ಒಂದು ಪುಸ್ತಕವನ್ನು ಖರೀದಿ ಮಾಡಿ ಕೊಂಡ್ಕೊಳ್ಳೋದಕ್ಕೆ ಮುಂದಾಗಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆನ ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ತಮಗೆ ಹಿಡಿಸಿದ್ರೆ ದಯಮಾಡಿ ಲೈಕ್ ಮಾಡಿ. ಅದೇ ರೀತಿ ಈ ಒಂದು ಭಾಷಾ ಭಾರತಿ, kuvempu ಭಾಷಾ ಭಾರತಿ ಪ್ರಾಧಿಕಾರದ ವೆಬ್ಸೈಟ್ನ ಒಂದು ಲಿಂಕನ್ನು ಸಹ ನಾನು ಫಸ್ಟ್ ಕಮೆಂಟ್ನಲ್ಲಿ ಹಾಕಿರ್ತೀನಿ. ಆ ಲಿಂಕನ್ನು ಸಹ ನೀವು ಕ್ಲಿಕ್ ಮಾಡಿಕೊಂಡು ನೀವು ಈ ಪುಸ್ತಕಗಳನ್ನು ಖರೀದಿ ಮಾಡ್ಬೋದು ಅಂತ ಹೇಳ್ತಾ, ಬರೀ ಈ ಪುಸ್ತಕ ಮಾತ್ರ ಅಲ್ಲದೆ ಬಹಳಷ್ಟು ಪುಸ್ತಕಗಳು ಸಹ ನಿಮ್ಗೆ ಆ ಒಂದು ಜಾಲತಾಣದಲ್ಲಿ ಸಿಗುತ್ತೆ. ಅದನ್ನು ಸಹ ನೀವು ಗಮನಿಸಿಕೊಂಡು ನೀವು ಖರೀದಿನ ಮಾಡ್ಕೊಬೋದು ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಂಬಲವನ್ನು ನೀಡಿ, ಹಾಗೆ ಈ ಒಂದು ವಿಡಿಯೋನ ಸಹ ನಿಮ್ಮ ಸ್ನೇಹಿತರೊಂದಿಗೆಲ್ಲ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.